Hi, welcome back to my YouTube channel. ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಆಗ್ತಿದೆ, ಅಂದರೆ 19ನೇ ತಾರೀಕಿನ ವಿಡಿಯೋನೇ ಇದು. ಇದು ನಮ್ಮ ದೊಡ್ಡಕ್ಕ ಬೆಂಗಳೂರಿಂದ ಬಂದಳು. ಇವ್ರು ನಮ್ಮ ಎರಡನೇ ಅಕ್ಕ ನಂದಿನಿ. ದೊಡ್ಡಕ್ಕನ ಹೆಸರು ಮಮತಾ, ಎರಡನೇ ಅಕ್ಕನ ಹೆಸರು ನಂದಿನಿ. ಅಕ್ಕ ಬೆಂಗಳೂರಿಂದ ಆಗ್ತಾನೆ ಬಂದಳು. ಹಾಗೆ ಅಪ್ಪಾಜಿ ಆಟೋ ಮಾಡಿದರು ತಂಗಿ ಮನೆಗೆ ಹೋಗೋಕ್ಕೆ, ಅಪ್ಪಾಜಿ ತಂಗಿ ಮನೆಗೆ ಹೋಗೋಕ್ಕೆ, ಮದುವೆ ಮನೆಗೆ ಅಂತೇಳಿ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಹಾಗೆ ಅವರು ನಮ್ಮ ಅಪ್ಪಾಜಿ ರಿಲೇಷನು, ನಮಗೆ ಮಾವ ಆಗಬೇಕು. ಎಲ್ಲರೂ ಒಟ್ಟಿಗೆ ಆಟೋದಲ್ಲಿ ಜಾಲಿ ಜಾಲಿ ಮಾಡ್ಕೊಂಡು ಹೊರಟ್ವಿ. ಈ ವಿಡಿಯೋನ ಎಲ್ಲರೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ತುಂಬ ಅಂದರೆ ತುಂಬ entertainment ಇದೆ ನಮ್ಮ ಅಕ್ಕಂದು, ಕಂಪ್ಲೀಟಾಗಿ ನೋಡಲೇಬೇಕು ನೀವು. ಸೀದಾ ಮದುವೆ ಮನೆಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ಮದುವೆ ಹೆಣ್ಣು ಕೈಯಲ್ಲೇ ಕೆಲಸ ಮಾಡಿಸ್ತಿದ್ದಾರೆ ಪಾಪ. ಆಮೇಲೆ ನಾವೆಲ್ಲ ಅವಳನ್ನು ಕಳಿಸಿ ನಾವೇ ಕೆಲಸ ಮಾಡಿದ್ವಿ. ಇದು ನಮ್ಮ ಮೊದಲನೇ, ಅಂದರೆ ಅಪ್ಪಾಜಿಗೆ ಮೊದಲನೇ ತಂಗಿ ಇವರು, ನಮ್ಮ ಅತ್ತೆ. ಎಲ್ಲರೂ ಒಟ್ಟಿಗೆ ಸೇರೋದು ಅಪರೂಪ. ನಾವು ಎಲ್ಲರೂ ಸೇರಿದಾಗ ತುಂಬ ಖುಷಿಯಾಗಿ ಜಾಲಿ ಮಾಡ್ತೀವಿ ನಾವು. ಚೆನ್ನಾಗಿತ್ತು ಮದುವೆ ಮಾತ್ರ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನಾನು ತೀರಾ ಕಮ್ಮಿ ಈ ಥರ ಅತ್ತೆ ಮನೆಗೆಲ್ಲ ಹೋಗೋದು. ಇಲ್ಲೆಲ್ಲ ಕೆಲಸ ಮುಗಿಸಿ, ಇದು ಅಂದರೆ ಅಪ್ಪಾಜಿನ ಎರಡನೇ ತಂಗಿ ಮನೆ ಮದುವೆ ಇದ್ದಿತ್ತು. ಇವರು ಮೊದಲನೇ ತಂಗಿ ಅಲ್ವಾ, ಅವ್ರ ಮನೆಗೆಲ್ಲ ಹೋಗಿ ಬಂದ್ವಿ. ಇಲ್ಲೊಂದು ಹಕ್ಕಿ ಮೋಸ್ಟ್ಲಿ ಆ ಗೂಡೊಳಗಡೆ, ಅಂದರೆ ಗೂಡು ಅಂದರೆ ಅದು ಹೊಗೆದು ಪೈಪ್ ಬರುತ್ತಲ್ಲ ಅದು, ಅದರೊಳಗಡೆ ಗೂಡು ಮಾಡ್ಕೊಂಡಿದೆ ಅಂತ ಅನಿಸುತ್ತೆ.
ಅದಕ್ಕೆ ಊಟ ತಂದಿಟ್ಕೊಂಡಿದ್ದೆ. ಊಟನ ಅದ್ರೊಳಗಡೆ ಮೋಸ್ಟ್ಲಿ ಅಲ್ಲಿ ಗೂಡು ಮಾಡ್ಕೊಂಡಿರ್ಬೋದು ಅನ್ಸುತ್ತದು.
ಅಲ್ಲಿಗೆ ಹೋಗಿ ಪಾಪ ತನ್ನ ಮರಿಗೆ ಊಟ ಕೊಟ್ಟು ಬರ್ತಿತ್ತು. ಹಾಗಾಗಿ ಅದೊಂದು ವಿಡಿಯೋ ತಗೊಂಡೆ.
ಕೊಟ್ಟಿ ವಾಪಸ್ ಬರುತ್ತಾ ನೋಡೋಣ.
ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಅನ್ನಿಸ್ತು ನನಗೆ, ಅದಕ್ಕೇ ಸಖತ್ ಇಷ್ಟ ಆಯಿತು ನೋಡಿ. ಊಟ ಕೊಟ್ಟು ಪುರ್ರ್ ಅಂತ ಹಾರೋಗ್ಬಿಡ್ತು ಹಕ್ಕಿ ಅಲ್ಲಿಂದ.
ಎಸ್, ಊಟ ಕೊಟ್ಟು ಆಚೆಗೆ ಬಂತು.
ನೋಡಿ, ಅದು ಮೋಸ್ಟ್ಲಿ ಹೆಣ್ಣು, ಇದು ಗಂಡು ಅಂತ ಅನಿಸುತ್ತೆ ನನಗೇನೋ.
ಚೆನ್ನಾಗಿದೆಯಾ?
ಅದು ಬಂತು, ಇದು ಹೋಯ್ತು. ಮೋಸ್ಟ್ಲಿ ಊಟ ಕೊಟ್ಟು ಕಾವು ಕೊಡ್ತಿದೆ ಏನೋ ಅನಿಸುತ್ತೆ.
ಅದು ಊಟ ಕೊಟ್ಟು ಹಾರೋಯ್ತು.
ಇದು ಇವರು ನಮ್ಮ ಎರಡನೇ ಅತ್ತೆ, ಅಂದರೆ ಅಪ್ಪಾಜಿನ ಎರಡನೇ ತಂಗಿಯವರು. ಇವಳು ನಮ್ಮ ಅತ್ತೆಯ, ಅಂದರೆ ಎರಡನೇ ಅತ್ತೆ ಇದ್ರಲ್ಲ ಅವರ ಮಗಳು. ಅವಳು ಬೈಕಲ್ಲಿ ಹೋಗೋಕ್ಕೆ ಅಂತೇಳಿ ಕೇಳಿದ್ಲು ಅವ್ರ ಅಣ್ಣನ, ಅವ್ನು ಕರ್ಕೊಂಡು ಹೋಗಲ್ಲ ಅಂತೇಳಿ ಈ ಥರ ರಿಯಾಕ್ಷನ್ ಕೊಡ್ತಿದ್ದಾಳೆ.
ಅಲ್ಲಿ ಕಣ್ಣಾದ್ರೂ ಮಿಟುಕ್ಸ್ತಿದ್ದಾಳ ನೋಡೆ ಮರೈತಿ.
ನನಗಂತೂ ನೋಡಿ ಭಯನೇ ಆಗೋಯ್ತು. ನೋಡಿ ಹೆಂಗೆ ನೋಡ್ತಿದ್ದಾಳೆ ನೋಡಿ. ನನ್ನ ವೀಡಿಯೋ ಅವಳು ನನ್ನ ನೋಡೋವರೆಗೂ ಹಂಗೆ ನೋಡ್ತಿದ್ಲು, ನನ್ನ ನೋಡಿದ ತಕ್ಷಣ ಸ್ಮೈಲ್ ಕೊಟ್ಬಿಟ್ಲು. ನೋಡಿ ಹೆಂಗಿದ್ದಾಳೆ ಇವಳು ಈಗಲೇ ಅಂತ.
ಎಷ್ಟು ಚಂದ ಐತೆ ನೋಡಿ ಹಿಡ್ಕೊಂಡು.
ಹಾಗೆ ಅತ್ತೆ ಮನೆಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಅವರು ಮನೆಗೆ ಹೋಗೋ ಇದರಲ್ಲಿ ಒಂದು ಬೆಟ್ಟ ಇದೆ, ತುಂಬ ಚೆನ್ನಾಗಿತ್ತು.
ಇಲ್ಲಿಗೆ ತೆಂಗಿನ ಮರ ಮರ ಐತೆ ಮರೈತಿ.
ಹಾಗಾಗಿ ಅಲ್ಲೊಂದು ವೀಡಿಯೋ ಮಾಡ್ಕೊಂಡೆ ನಾನು. ಇಲ್ಲಿ ನೋಡಿದ್ರೆ ಮಾವಿನ ಕಾಯಿಗಳೆಲ್ಲ ಫುಲ್ಲು ಜೋತು ಬಿದ್ದಿದ್ದಾವೆ. ಅದನ್ನೊಂದು ವೀಡಿಯೋ ತಗೊಂಡೆ. ನೋಡಿ ಇಲ್ಲಿ ಎಷ್ಟೊಂದಿದ್ದಾವೆ, ನನಗೆ ನೋಡಿ ಬಾಯಲ್ಲೆಲ್ಲ ನೀರಿಳಿತು.
ನೋಡಿ ಎಷ್ಟು ಇರ್ತವೆ ಅಂತ.
ಮುಂಚೆ ನಮ್ಮ ಮಾವ ಎಲ್ಲ ಕಿತ್ಕೊಬಂದು ಕೊಡೋದು, ಇವಾಗ ಏನೋ ಮರ ಎಲ್ಲ ಕಡ್ದಾಕಿದ್ದಾರೆ ಅಂತ ಅಂದರು. ಹಾಗಾಗಿ ಮಾವಿನಕಾಯಿ ಇರಲಿಲ್ಲ. ಇನ್ನೇನಿವತ್ತು ನೀರು ತರಿಸೋದು ಅಂತಾರಲ್ಲ, ಆ ಕಾರ್ಯ ಇತ್ತು. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು ಹಾಡು ಹಾಕ್ಕೊಂಡು. ನನ್ನ ಮಗ, ನಮ್ಮ ಅಕ್ಕನ ಮಗಳು, ಹಾಗೆ ನಮ್ಮ ಅತ್ತೆ ಮೊಮ್ಮಗಳು ಎಲ್ಲರೂ ಮಜಾ ಮಾಡ್ಕೊಂಡು ಜಾಲಿಯಾಗಿ ಕುಣಿತಾ ಇದ್ದರು. ಹಾಗೆ ಇಲ್ಲಿ ಈ ಕಡೆ ಪುರೋಹಿತರು ಅವ್ರದ್ದು ಏನೇನು ಶಾಸ್ತ್ರ ಇತ್ತು, ಸಾರಿ ಪುರೋಹಿತರಲ್ಲ ಐನಾರು ಏನೇನು ಶಾಸ್ತ್ರ ಇತ್ತು ಅದನ್ನೆಲ್ಲ ಮಾಡ್ಕೋತಿದ್ರು. ಆ್ಯಕ್ಚುಲಿ ಕಳಸ ಹೊರ್ತಿತ್ತು ನಾನು, ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ದೊಡ್ಡತ್ತೆ ಮಗಳು, ದೊಡ್ಡತ್ತೆ ಮಕ್ಕಳು ಇಬ್ಬರೂ, ನಾನು, ನಮ್ಮ ಅಕ್ಕ, ಆಮೇಲೆ ಕಳಸ ಇಡ್ತಿತ್ತು ಚಿಕ್ಕತ್ತೆ ಮಗಳು. ಏನು ಮುಂದೆ ಇನ್ನೂ ಸಖತ್ತಾಗಿದೆ ಕಾಮಿಡಿ. ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು ನೀವು. ಏನು ಕಾಮಿಡಿ ಕಾಮಿಡಿ ಆ ಥರ ಏನಿಲ್ಲ, ಸ್ವಲ್ಪ ನಮ್ಮ ಅಕ್ಕಗೆ ಕಳಸ ಒರ್ಸಿದ್ಮೇಲೆ ದೇವ್ರು ಬರುತ್ತೆ, ಅದು ನೋಡಿ ನನಗೆ ಸ್ವಲ್ಪ ಕಾಮಿಡಿ ಅಂತ ಅನ್ನಿಸ್ತು ಅಷ್ಟೇ. ಮತ್ತು ಇನ್ನೊಂದೇನು ಅಂದರೆ, ನಮ್ಮ ಅತ್ತೆರಿಬ್ರು ಒಂದೇ ಊರಿಗೆ ಕೊಟ್ಟಿರೋದು. ಅವರು ಸ್ವಂತ ಅಣ್ಣ ತಮ್ಮ ಆ ಥರ, ಇವರಿಬ್ರು ಅಕ್ಕ ತಂಗಿ, ಅವರಿಬ್ರು ಅಣ್ಣ ತಮ್ಮ ಆ ಥರ ಮದುವೆ ಆಗಿರೋದು ಇಬ್ರೂ. ಅಂದರೆ ನಮ್ಮ ದೊಡ್ಡತ್ತೆ ಅಂದರೆ ದೊಡ್ಡವ್ರನ್ನ ಮದುವೆ ಆಗಿದ್ದಾರೆ, ಇವ್ರು ಸಣ್ಣತ್ತೆ ಚಿಕ್ಕವ್ರನ್ನ ಮದುವೆ ಆಗಿದ್ದಾರೆ. ಒಂದೇ ಊರು ಇಬ್ರದ್ದು. ಒಬ್ಬರು ಮೇಲಿದ್ದಾರೆ, ಒಬ್ಬರು ಕೆಳಗಡೆ ಊರಲ್ಲಿದ್ದಾರೆ. ಹಾಗಾಗಿ ಒಂದು ಊರಿಗೆ ಬಂದಾಗ ಇಬ್ರೂ ನೋಡ್ಬೋದು, ಅದೇ ಖುಷಿ. ಅಪ್ಪಾಜಿಗೂ ಸ್ವಲ್ಪ ಕಾಯಿ ಕೊಡೋಕ್ಕೆಲ್ಲ ಈಸಿ ಆಗುತ್ತೆ. ನಾವು 4 ಜನ ಹೆಣ್ಮಕ್ಳಾಗಿರೋದ್ರಿಂದ ಒಬ್ಬೊಬ್ರಿಗೂ ಒಂದೊಂದು ಊರಿಗೆ ಹೋಗೋದು ಕಷ್ಟ ಆಗುತ್ತೆ. ಇವರು ಒಂದೇ ಊರಲ್ಲಿರೋದ್ರಿಂದ ಒಂದೇ ಸತಿ ಇಬ್ರಿಗೂ ಕೊಟ್ಬಿಟ್ಟು ಹೋಗ್ಬೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಥರ ಕಳಸ ಹೊರೋದೆಲ್ಲ ನನಗೆ ಇಷ್ಟನೇ ಇಲ್ಲ. ಬಟ್ ನಾನು ಎಲ್ಲರೂ ದೇವ್ರು ಬರುತ್ತೆ ದೇವ್ರು ಬರುತ್ತೆ ಕಳಸ ಹೊತ್ತರೆ ಅಂತೆಲ್ಲ ಹೇಳ್ತಾರಲ್ಲ, ಹಾಗಾಗಿ ನೋಡೋಣ ನಾನು ಟ್ರೈ ಮಾಡೋಣ ಅಂತೇಳಿ ಕಳಸ ಹೊತ್ತಿತ್ತು. ಬಟ್ ನನಗೇನು ದೇವ್ರು ಬರಲಿಲ್ಲ, ನಮ್ಮ ಅಕ್ಕಗೆ ದೇವ್ರು ಬಂತು. ನನಗಂತೂ ಅವಳು ನೋಡಿ ಬಿದ್ದು ಬಿದ್ದು ನಗಾಡೋ ಅಷ್ಟು ನಗು ನನಗೆ. ಬಟ್ ದೇವ್ರಿಗೆಲ್ಲ ಆ ಥರ ಹೇಳ್ಬಾರ್ದು ಪಾಪ. ನೋಡಿ ಕಂಪ್ಲೀಟ್ ವೀಡಿಯೋ ನೋಡಲೇಬೇಕು ನೀವು. ನನಗಂತೂ ತುಂಬ ನಗುನೇ, ನಾನು ಎಷ್ಟು ಸತಿ ಕಂಟ್ರೋಲ್ ಮಾಡಿದ್ರು ನಗು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಅಲ್ಲಿ ನೀರು ಥರ ಶಾಸ್ತ್ರ ಏನಿದೆ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆ ಹತ್ರ ಬರ್ತಿದ್ದಂಗೆ ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಮಗಳು ಇಬ್ಬರಿಗೂ ಬಂತು. ನಮ್ಮ ಅಕ್ಕ ಅಂತೂ ಟಮಟೆ ಸೋಂಡಿ ಕುಣ್ದು ಕುಣ್ದು ಕುಪ್ಪಳ್ಸಾಕಿದ್ಲು. ಅಲ್ಲಿ ಫುಲ್ಲು ನಮ್ಮ ಅಂಕಲ್ಲು ಅವ್ರ ಊರವರೇನೆ ಅನಿಸುತ್ತೆ. ನಮ್ಮ ಅಂಕಲ್ನಂತೂ ಫುಲ್ಲು ಒದ್ದೆ ಮಾಡಾಕಿದ್ಲು. ಅಷ್ಟು ಅವಳನ್ನ 3 ಜನ ಹಿಡಿದ್ರು ಹಿಡಿಯೋಕ್ಕಾಗ್ತಿಲ್ಲ. ನೋಡಿ ಹಿಂದೆ ಒಬ್ರು ಹಿಡ್ದಿದ್ದಾರೆ, ಇಲ್ಲಿಬ್ರು ಹಿಡ್ದಿದ್ದಾರೆ ಗಂಡಸರು, ಹಿಡಿಯೋಕ್ಕಾಗ್ತಿಲ್ಲ. ಅದಕ್ಕೆ ನನಗೆ ನಗು ಬಂತು. ಮತ್ತು ಕಳಸದಲ್ಲಿ ನೀರೆಲ್ಲ ಖಾಲಿ ಆಗಬಾರ್ದು ಅಂತೇಳಿ ಚಂಬಲೆಲ್ಲ ತಂದು ಆ ಕಳಸಕ್ಕೆ ನೀರು ಹಾಕ್ತಿದ್ರು. ಅಪ್ಪ ನೋಡಿ ಅಲ್ಲಿ ಯಾವ ಥರ ದೇವ್ರು ಬಂದೈತೆ ಅಂತೇಳಿ. ನನಗೆ ದೇವರು ಏನು ಇದು ಅಂತ ನಾನು ಅಷ್ಟು ದೇವ್ರ ಮೇಲೆ ನಂಬಿಕೆ ಇಡಲ್ಲ, ಈ ಥರ ಮೈ ಮೇಲೆ ಬರೋದು ದೇವ್ರನ್ನೆಲ್ಲ. ಬಟ್ ನಮ್ಮ ಅಕ್ಕಗೆ ಮುಂಚೆಯಿಂದಲೂ ದೇವ್ರು ಬರುತ್ತೆ, ಹಿಂಗೆಲ್ಲ ಅನ್ಬಾರ್ದು. ಬಿಡ್ತು ಬಿಡ್ತು ಬಿಡ್ತು, ತಪ್ಪಾಯಿತು ದೇವರೇ, ಆದರೂ ನಗುನೇ ಬರ್ತೈತೆ ವಿಡಿಯೋ ನೋಡಿ. ನಮ್ಮ ಅಕ್ಕ ಏನು ಅನ್ಕೋತಾಳೋ ಏನೋ ಗೊತ್ತಿಲ್ಲ, ಯಾಕೆ ಹಾಕಿದ್ದೆ ತೆಗಿ ಅಂತ ಅನ್ಬೋದು. ಬಟ್ ಇದೆಲ್ಲ ಒಂದು ಮೆಮೊರೀಸು. ಯೂಟ್ಯೂಬಲ್ಲಿ ಇದ್ದರೆ ಇದನ್ನು ಯಾವಾಗ ಬೇಕಾದರೂ ನೋಡ್ಬೋದು ನಾವು. ಹಾಗಾಗಿ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಏನಾದ್ರು ಬೇಜಾರಾಗಿದ್ದರೆ ಬೇಜಾರು ಮಾಡ್ಕೊ, ನನಗೇನು, ನನಗೆ ಯೂಟ್ಯೂಬ್ ವಿಡಿಯೋ ಬೇಕು ಅಷ್ಟೇ. <laughs> ಸೋ ನೈಸ್ ನೋಡಿ, ಎಷ್ಟು ಚೆನ್ನಾಗಿ ಕುಣಿತಿದ್ದೀಯ ನೀನು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಗೆ ನಾನು ಮತ್ತು ನಮ್ಮ ದೊಡ್ಡತ್ತೆ ಮಗಳು ಇಬ್ಬರು ಒಂದೇ ಪಂಜೆಲಿ, ಅಂದರೆ ಇವ್ರೂರ ಕಡೆ ಒಂದೇ ಪಂಜೆಲಿ ಇಬ್ಬರು ಹೊತ್ಕೊಳ್ಳೋ ಅಂತ ಕಳಸನ ಹೊರೋ ಅಂತ ಶಾಸ್ತ್ರ ಇದೆಯಂತೆ. ಹಾಗಾಗಿ ನಾವಿಬ್ಬರು ಹೊತ್ಕೊಂಡಿದ್ವಿ. ನಾವು ಇಲ್ಲಿ ಸೈಡಲ್ಲಿ ನಿಂತ್ಕೊಂಡು ಏನು ಮಾತಾಡ್ಕೋತಿದ್ವಿ ಅಂದರೆ, ನಾವಿಬ್ಬರು ಹೊತ್ಕೊಂಡಿದ್ದು ಒಳ್ಳೇದಾಯಿತು, ಮಿಸ್ಸಾಗಿ ಒಬ್ಬರಲ್ಲಿ ಯಾರಾದರೂ ನಂದು ಜೊತೆ ಹೋಗಿದ್ರೆ, ಅಂದರೆ ಕಳಸದಿಂದ ಕಳಸ ಟಚ್ ಆದರೆ ದೇವ್ರು ಬರುತ್ತಂತೆ. ಹಾಗಾಗಿ ಏನಾದರೂ ಮಿಸ್ಸಾಗಿ ಹೋಗಿದ್ರೆ ನಾವು ಹಿಂಗೆ ಕುಣಿಬೇಕಾಗಿತ್ತಲ್ಲ ದೇವ್ರೇ, ಸದ್ಯ ನಾವು ಹೊತ್ಕೊಂಡಿಲ್ದಿತ್ತು ಒಳ್ಳೇದಾಯಿತು ಅಂತೇಳಿ ಇಬ್ಬರು ಸೈಡಲ್ಲಿ ನಿಂತ್ಕೊಂಡು ಮಾತಾಡ್ಕೋತಿದ್ವಿ. ಹಾಗೆ ನನ್ನ ತಮ್ಮ ವೀಡಿಯೋ ಮಾಡಿರೋದು, ನಮ್ಮ ಆಂಟಿ ಮಗ ಚೆನ್ನಾಗಿ ವೀಡಿಯೋ ಮಾಡಿದ್ದಾನೆ. Thank you. ಎಲ್ಲರನ್ನೂ ಒಳಗೆ ಕರ್ಕೊಂಬಂದರು. ಹಾಗೆ ಎಷ್ಟು ಚೆಂದಾಗಿ ಹಸೆ ಹಾಕಿದ್ದಾರೆ ನೋಡಿ ಇಲ್ಲಿ ನಮ್ಮ ಐನವರು, ಸಖತ್ ಚೆನ್ನಾಗಿತ್ತು ನೋಡಿ, ತುಂಬ ಚೆನ್ನಾಗಿ ಹಾಕಿದ್ದಾರೆ. ಕುಣಿದು ಕುಣಿದು ಸುಸ್ತಾಗಿ ನಮ್ಮ ಅಕ್ಕ ಯಾವ ಥರ ಆಗಿದ್ದಾಳೆ ನೋಡಿ, ನೋಡೋಕ್ಕಾಯ್ತಿಲ್ಲ ಪಾಪ ಹೇಳೋಣ.
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಹಾಗೆ ನಮ್ಮ ಮದುಮಗಳು ಕೂಡ ರೆಡಿಯಾಗಿ ಬಂದು ಹಸಮಣೆ ಕೂರೋಕ್ಕಿಂತ ಮುಂಚೆ ಎಲ್ರಿಗೂ ಹಿರಿಯರು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಆಶೀರ್ವಾದ ತಗೊಳ್ಳೋದು ನಮ್ಮ ಕಡೆ ಪದ್ಧತಿ. ಹಾಗಾಗಿ ಎಲ್ರಿಗೂ ಆಶೀರ್ವಾದ, ಎಲ್ರಿಂದಲೂ ಆಶೀರ್ವಾದ ತಗೋತಿದ್ಲು. ಅವಳ ಮುಖದಲ್ಲಿ ಎಷ್ಟು ನೋವಿತ್ತು ಅಂತಂದರೆ ಅದು ಎದ್ದು ಕಾಣಿಸ್ತಿದೆ ಪಾಪ. ಅತ್ತೆನೂ ಅಷ್ಟೇ ಹತ್ಬಿಟ್ರು ತುಂಬ, ನೋಡಿ ತುಂಬ ಬೇಜಾರಾಯಿತು. ಆಮೇಲೆ ನಾನು ಅವರು ಅಳಬಾರ್ದು ಅಂತೇಳಿ, ಯಾಕೆ ಮದುವೆ ಮಾಡಿಕೊಡ್ಬೇಕು ಈ ಥರ ಅಳೋದಾದರೆ ಅಂತೆಲ್ಲ ಹೇಳ್ಬಿಟ್ಟು ಸುಮ್ಮನೆ ಡೈಲಾಗ್ ಹೊಡೆದೆ ಅಷ್ಟೇ. <laughs> ಇವರೇ ಅವರಮ್ಮ, ಚಿಕ್ಕತ್ತೆ, ಚಿಕ್ಕತ್ತೆ ಮಗಳು, ಇವಳು ಲಾಸ್ಟ್ನೇವಳು ಸೃಷ್ಟಿ ಅಂತ. ಮಡ್ಲು ತುಂಬುವಂತಹ ಶಾಸ್ತ್ರ ಫಸ್ಟು ತಾಯಿ ತುಂಬ್ತಾರೆ, ಆಮೇಲೆ ನೆಕ್ಸ್ಟು ನಾವು ಮಿಕ್ಕವರೆಲ್ಲ ತುಂಬ್ತೀವಿ. ಹಾಗೆ ನಾನು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ತುಂಬಿದ್ರು ಮಡ್ಲನ್ನ. ಹಾಗೆ ತಲೆ ಮೇಲೆಲ್ಲ ಸ್ವಲ್ಪ ಅಕ್ಷತೆ ಇತ್ತು, ಅದನ್ನೆಲ್ಲ ಒರೆಸ್ಬಿಟ್ಟು ಬಂದೆ, ಫೋಟೋಗೆ ಚೆನ್ನಾಗಿ ಕಾಣಲ್ಲ ಅಂತೇಳಿ. ಹಾಗೆ ಬೆಳಗ್ಗೆ ಎಲ್ಲ ರೆಡಿಯಾಗಿ ಚೌಟ್ರಿಗೆ ಹೋಗೋಕ್ಕೆ ಅಂತೇಳಿ ಹೊರಡ್ತಾಯಿದ್ವಿ. ಹಾಗೆ ಇದೇನೋ ಶಾಸ್ತ್ರ ಮಾಡಿದ್ರು, ಇದೇನಂತ ನಾನು ಕೇಳ್ಕೊಳ್ಳಿಲ್ಲ.
ಸಕ್ಕತ್ತಾಗಿ ಕಾಣಿಸ್ತಿತ್ತು ನನ್ನ ಕ್ಯಾಮ್ರಾದಲ್ಲಿ. ಕಮ್ಮಿ ರೇಟಿನ ಫೋನ್ ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ನನ್ನ ಕ್ಯಾಮ್ರಾದಲ್ಲಿ. ಈ ಸಿಚುವೇಶನ್ ಇದೆಲ್ಲ ಮುಗಿದ್ಮೇಲೆ ಇನ್ನೊಂದು ಸಿಚುವೇಶನ್ ಬರುತ್ತೆ. ಏನಂದರೆ ಮನೆಗೆ ಅಕ್ಕಿ ಉಗ್ಗಿಸ್ತಾರಲ್ಲ ಅದು. ಪಾಪ ಆಗೆಂತೂ ಅವಳು ಎಷ್ಟು ಅತ್ಲು ಅಂದರೆ ನನಗೆ ತುಂಬ ನೋವಾಯಿತು. ನಾನೇನು ಅಳಕ್ಕೆ ಹೋಗ್ಲಿಲ್ಲ. ಅತ್ತೆ ಮತ್ತು ಸೃಷ್ಟಿ ಮದುವೆ ಹೆಣ್ಣು ಇಬ್ಬರು ಸರಿ ಅತ್ತರು ಜೋರಾಗಿ. ನನ್ನ ಮಗ ನೋಡಿ ಅಲ್ಲಿ ಹೆಂಗೆ ಆಡ್ಕೊತಿದ್ದಾನೆ ಅಜ್ಜಿನ ಅಂತ.
ಇಲ್ಲಿ ಹಂಗೆ ಒಂದು ಇದನ್ನ
ಕಥೆ ಕಳ್ಳನ ಮಗ.
ಆ ಬೇಸನ್ ಆ ಕಡೆ ದೋಕಿ, ಅದು ಈ ಥರ ಇದೆ ಉಲ್ಟಾ. ಅಲ್ಲಿ ಅಲ್ಲಿ ಗೋಡೆಗೆ ಇಟ್ಬಿಡಿ, ಅಲ್ಲೇ ಎದುರಿಗೆ ಏನು.
ಯಾರಿಗೆ?
ಅಯ್ಯೋ, ಬೇಸನ್ ಆ ಕಡೆ ದೂಕಿ, ಬೇಸನ್ ದೂಕಿ, ಹಿಂಗೆ ಉಲ್ಟಾ ಇಡಿ, ದೂಕಿ ಬೇಸನ್ ಆ ಕಡೆ.
ಮಲ್ಕೊಳಲ್ವಾ?
ಹಾ, ಇಡಿ. ಮ್ಯಾಕ್ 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 ಹಂಗೆ ಒರಗ್ಸಿ, ಅದು ಒರೆಸಿ ಒರಗ್ಸಿ ಗೋಡೆಗೆ.
ಚೌಟ್ರಿಗೆ ಹೋಗ್ತೀವಲ್ಲ, ಅಲ್ಲಿ ಮಲ್ಕೊಂಡ್ಬಿಡು.
ನಮ್ಮ ಅಪ್ಪನ ಮನೆ ಹೇಳು.
ನಮ್ಮಪ್ಪನ ಮನೆ ತಾಲೂಕು ಬಾರ್ಸೂರು.
ಹಾಲಕ್ಕಿ ಬಾನ್ಬೈಲಿ.
ಇಸ್ಕೊ ಕೊಡಿ.
ಅಳ್ಬೇಡ, ಅಳ್ಕೋಬೇಡ.
ಅಕ್ಕಿ ಕೊಡಿ.
ಹಾಗಂತಲೇ ಅಪ್ಪನ ಮನೆ
ನಮ್ಮಪ್ಪನ ಮನೆ ತಾಲೂಕಿ ಬಾನ್ಬೈಲಿ.
ಹಾಲಕ್ಕಿ ಬಾನ್ಬೈಲಿ. ಲಾಸ್ಟಿಗೆ ಎಲ್ಲ ಸೇರಿ
ಎಲೆ ಸಮೇತ.
ಅಪ್ಪನ ಮನೆ ಹಾಲಕ್ಕಿ ಬಾನ್ಬೈಲಿ.
ನಮ್ಮಪ್ಪನ ಮನೆ ತಾಲೂಕಿ ಬಾನ್ಬೈಲಿ.
ಮನೇಲೆಲ್ಲ ಶಾಸ್ತ್ರ ಮುಗಿಸ್ಕೊಂಡ ನಂತರ ಎಲ್ಲರೂ ಸೀದಾ ಬಂದಿದ್ದೆ ಚೌಟ್ರಿಗೆ. ನೋಡಿ ಇಲ್ಲಿ ನಮ್ಮ ಅತ್ತೆ ಮೊಮ್ಮಗಳು ಹೆಂಗೆ ಕುಣಿತಿದ್ದಾಳೆ ಅಂತವ. ಇವಳ ಹೆಸರು ಏನು ಹೆಸರು ಮರ್ತೋಗಿದೆ ನನಗೆ, ಅಮ್ಮು ಅಂತ ಕರೀತಾರೆ ಅವಳನ್ನು. ಹಾಗೆ ನಮ್ಮ ಅಕ್ಕನ ಮಗಳು ಅವ್ರ ಪಪ್ಪು ನೋಡಿ 3 ದಿನ ಆಗಿತ್ತಲ್ಲ, ಹಾಗಾಗಿ ಅವ್ರ ಪಪ್ಪನ ಬಿಟ್ಟು ಹೋಗ್ತಾನೆ ಇರಲಿಲ್ಲ. ಅವ್ರ ಪಪ್ಪನ ಜೊತೆನೇ ಫುಲ್ ಕುಣ್ದು ಕುಪ್ಪಳಿಸ್ತಿದ್ದಾಳೆ. ಹಾಗೆ ಇವ್ರು ನಮ್ಮ ಮಾವ, ನಮ್ಮ ದೊಡ್ಡತ್ತೆ ಇದ್ದಾರಲ್ಲ ಅವ್ರ ಗಂಡ ಇವರು ನಮ್ಮ ಮಾವ. ಅಷ್ಟೇ. ಎಲ್ಲರೂ ಕೈ ನೀರು ಬಿಡೋಕೆ ಅಂತ ಹೇಳಿ ಹೋದ್ವಿ. ಇಲ್ಲಿ ನಮ್ಮ ಭಾವ ಮತ್ತು ನಮ್ಮ ಅಕ್ಕ, ಎರಡನೇ ಅಕ್ಕ ಬಿಡ್ತಿದ್ದಾರೆ. ಅವ್ರ ಹಿಂದೆ ನಾವು ನಿಂತಿದ್ದೀವಿ, ನಮ್ಮ ಹಿಂದೆ ನಮ್ಮ ದೊಡ್ಡಕ್ಕ ಮತ್ತು ಅವ್ರ ಗಂಡ ನಮ್ಮ ಭಾವ ನಿಂತಿದ್ದಾರೆ. ತುಂಬ ಒಳ್ಳೆಯವರು ಅಂತ ಅನ್ನಿಸ್ತು ನನಗೆ ಮದುವೆ ಗಂಡು. ಅಂದರೆ ಸ್ವಲ್ಪ ನಾನು ಫೇಸ್ ನೋಡಿದ್ರೆ ಕಂಡುಹಿಡಿತೀನಿ ಸ್ವಲ್ಪ ಯಾವ ಥರ ಅಂತ. ನನಗೇನೋ ಒಳ್ಳೆಯವರು ಅಂತ ಅನ್ನಿಸ್ತು, ಚೆನ್ನಾಗಿ ನೋಡ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಕೋತಾರೆ, I hope ಸುಳ್ಳಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. 20 ವರ್ಷ, 23 ವರ್ಷ, 25 ವರ್ಷ ಮಿನಿಮಮ್ ಅಂದರೆ ಹೆಣ್ಮಕ್ಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಅಪ್ಪ ಅಮ್ಮ ತುಂಬ ಚೆನ್ನಾಗಿ ಸಾಕಿರ್ತಾರೆ. ಮುಂದೆ ಬರೋ ಗಂಡು ಹೇಗೋ ಏನೋ ಅನ್ನೋ ಚಿಂತೆಯಲ್ಲೇ ಇರುತ್ತೆ. ಅಂತ ಇಂತೂ ಹೇಗೋ ಒಂದು ಒಳ್ಳೆ ಗಂಡು ಹುಡುಕಿ ಮದುವೆ ಮಾಡಿ ಕೊಟ್ಟ ತಕ್ಷಣ ನಮ್ಮ ಜವಾಬ್ದಾರಿ ಮುಗೀತು ಅಂತೇಳಿ ಯಾವ ತಂದೆ ತಾಯಿನೂ ಅಂದ್ಕೊಳ್ಳಲ್ಲ. ಆಗ್ಲಿಂದನೇ ಅವ್ರ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಲೈಫಲ್ಲಿ ಯಾವ ಥರ ನಮಗೆ ಅಪ್ ಆ್ಯಂಡ್ ಡೌನ್ಸ್ ಬರುತ್ತೆ, ಪಾಪು ಆಗಲಿ ನಮ್ಮ ಗಂಡಂದಿರು ಯಾವ ಥರ ನೋಡ್ಕೋತಾರೆ ಅನ್ನೋ ಚಾಲೆಂಜ್ ಆಗ್ಲಿಂದ ನಮ್ಮ ಲೈಫ್ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾಗೆ ಕ್ಯಾಮ್ರಾಮನ್ ಪಾಪ ತುಂಬ ಒಳ್ಳೆಯವ್ರು ಅನಿಸುತ್ತೆ. ಹಾಗಾಗಿ ನಮ್ಮ ಮೂರು ಜನದ್ದು ಪೇರ್, ನಮ್ಮ ಜೋಡಿದ್ವಲ್ಲ, ನಮ್ಮ ಅಕ್ಕ, ನಾನು, ನಮ್ಮ ಎರಡನೇ ಅಕ್ಕ, ದೊಡ್ಡಕ್ಕ, ಎಲ್ರದ್ದು ಜೋಡಿ ಫೋಟೋನ ತೆಗೆದುಕೊಟ್ರು. Thank you so much. ಮತ್ತು ಇನ್ನೇನು ಹೇಳೋದು, ನಾನೇನು ಅಷ್ಟೊಂದು ಚೆನ್ನಾಗಿಲ್ಲ, ನೋಡೋಕೆ ಸಾಧಾರಣವಾಗಿದ್ದೀನಿ, ಬ್ಲ್ಯಾಕಿ, ಹಾಗಾಗಿ ಬ್ಲ್ಯಾಕಾಗೆ ಕಾಣಿಸ್ತಿದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಡ್ಕೊಳ್ಳೋಕೆ ಹೋಗಬೇಡಿ, ನಾನು ಇರೋದೇ ಹೀಗೆ. ನಮ್ಮ ಮೇಲೆ ನಮಗೆ ತುಂಬ ಕಾನ್ಫಿಡೆಂಟ್ ಇರಬೇಕು. ಹಾಗಾಗಿ ನನಗೆ ನನ್ನ ಮೇಲೆ ತುಂಬ ಕಾನ್ಫಿಡೆಂಟ್ ಇದೆ. ಏನೇ ಕಲರ್ ಇದ್ದರೂ ಇಲ್ಲ ಅಂದರೂ ಮುಖದ ಮೇಲೆ ಒಂದು ಒಳ್ಳೆ ಸ್ಮೈಲ್ ಇದ್ದರೆ ನಾವು ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಂತರ ಯಾರ್ಯಾರು ಬ್ಲ್ಯಾಕ್ ಇದ್ದೀರಾ ಅವರೆಲ್ಲ ಯಾರೂ ಫೀಲ್ ಆಗಬೇಡಿ, ಯಾವಾಗಲೂ ನಗ್ತಾ ಇರಿ, ಅದೇ ನಿಮ್ಮ ಮುಖದ ಸೌಂದರ್ಯನ ಜಾಸ್ತಿ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವರು ನಮ್ಮ ದೊಡ್ಡಕ್ಕನ ಗಂಡ. ಇವರು ಬೆಂಗಳೂರಲ್ಲೇ ಇರೋದು. ನಮ್ಮ ಬಾವುಗೆ ಸಾಮಾನ್ಯ ರಜೆ ಸಿಗಲ್ಲ, ಸಂಡೇ ಟೈಮ್ ಮಾತ್ರ ರಜೆ ಸಿಗೋದು. ಮದುವೆನೂ ಸಂಡೇನೇ ಇತ್ತು, ಹಾಗಾಗಿ ಬಂದಿರೋದು ಭಾವ, ಇಲ್ಲ ಅಂದಿದ್ರೆ ಬರೋಕ್ಕಾಗ್ತಿರ್ಲಿಲ್ಲ. ಅಕ್ಕ ಮೊದಲು ಬಂದರು, ಆಮೇಲೆ ಭಾವ ಬಂದಿತ್ತು ಡೈರೆಕ್ಟ್ ಚೌಟ್ರಿಗೇನೆ. ಇನ್ನು ನಮ್ಮ ಮಕ್ಳದು ಪರ್ಫಾರ್ಮೆನ್ಸ್ ಆಗಲೇ ಆಗಬೇಕಲ್ಲ, ಹಾಗೆ ರಿಸೆಪ್ಷನ್ಗೆ ಅವ್ರು ರೆಡಿಯಾಗಿ ಹೋಗಿದ್ರು ಗಂಡು ಹೆಣ್ಣು. ಹಾಗಾಗಿ ನಮ್ಮ ಮಕ್ಕಳೆಲ್ಲ ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ. ಇದು ಫ್ಯಾಮಿಲಿ ಫೋಟೋ. ಇದು ನಮ್ಮ ಅತ್ತೆ, ಎಲ್ಲರ ಜೊತೆ ಒಂದೊಂದು ಫೋಟೋ ತೊಗೊಂಡಿರೋದು ನಾನು ಕ್ಲಿಪ್ ಹಾಕಿದ್ದೀನಿ. ನಮ್ಮ ಅತ್ತೆ ಮೊಮ್ಮಗಳು. ಇದು ನಮ್ಮ ಮಾವ, ಇದು ನಮ್ಮ ದೊಡ್ಡಕ್ಕ, ಹಾಗೆ ನಮ್ಮಪ್ಪ, ನನ್ನ ಅಪ್ಪ. ಇದು ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್, ಇಬ್ರಿಗೂ ಗೊತ್ತಿಲ್ಲ. ಹಾಗೆ ಇದು ಅಳಿಯಂದಿರು, ಎಲ್ಲ ಮೂರು ಜನ ಅಳಿಯಂದಿರು. ಈ ನಮ್ಮ ದೊಡ್ಡಪ್ಪ ಹಾಗೆ ನಮ್ಮಪ್ಪ, ಇವರಿಬ್ಬರು ಪೇರು, ನಮ್ಮ ಅಕ್ಕ ಭಾವ, ನಮ್ಮ ಮಗಳು. ಮತ್ತು ಇವರು ನಮ್ಮ ಮಗಳು ನೋಡಿ ಹೆಂಗೆ ನೋಡ್ತಿದ್ದಾಳೆ ಅವರಿಬ್ರು ಅಂತ, ನನ್ಬಿಟ್ಟು ಫೋಟೋ ತತ್ತಿದ್ದಾರೆ ಅಂತ. ಹಾಗೆ ಇದು ನಮ್ಮ ಜೋಡಿ, ನಾನು ಮತ್ತು ನನ್ನ ಗಂಡ. ಹಾಗೆ ಒಂದು ಸಿಂಗಲ್ ಫೋಟೋ ಅಪ್ಲೋಡ್ ಮಾಡಿದೆ, ಹೇಗೆ ಕಾಣಿಸ್ತಿದ್ದೀನಿ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ಇದು ನನ್ನ ದೊಡ್ಡಕ್ಕ, ನನ್ನ ಸ್ವೀಟಿ, ನಮ್ಮ ಬಿಂದಕ್ಕ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ, ಮತ್ತೆ ಸಿಗೋಣ. ಬಾಯ್.